ಸ್ವಲ್ಪ ಚೆಂಡು ಹೂವು.
ಒಂಚೂರು ಆಚೆ. ಪ್ಲಾಸ್ಟಿಕ್ ಬಕೆಟ್ ಇಟ್ಕೊಳ್ಳಿ, ಕೆಲಸ ಮಾಡ್ಬೋದು.
Hi everyone, welcome welcome back to Kruthi's YouTube channel. ಇವತ್ತು ಶುಕ್ರವಾರ, ಶ್ರಾವಣದ ಮೊದಲನೇ ಶುಕ್ರವಾರ. ಸೊ ಹಂಗಾಗಿ ಒಂದು ಸ್ವಲ್ಪ ಬೇಗ ಎದ್ದಿದ್ದೀನಿ, ಫೋರ್ ತರ್ಟಿಗೆ ಎದ್ದೆ. ಎದ್ದು ಒಂದು ಸ್ವಲ್ಪ ಮನೇಲೆಲ್ಲ ಕೆಲಸ ಮುಗಿಸಿ ಫ್ರೆಶಪ್ ಆಗಿ ಬಂದೆ. ಇವತ್ತು ಶುಕ್ರವಾರ, ಬಟ್ ನಿನ್ನೆ ಹೂವು ತರೋದು ಮರ್ತೋಗ್ಬಿಟ್ಟಿದ್ದೀನಿ. ಬೆಳಗ್ಗೆ ನೆನಪಾಗ್ತಿದೆ, ಅಯ್ಯೋ ಹೂವು ಇಲ್ವಲ್ಲ, ಏನಪ್ಪ ಮಾಡೋದು ಅಂತ. ಇಷ್ಟೊತ್ತಿಗೆ ಫೋರ್ ತರ್ಟಿಗೆ ಯಾರು ತೆಗ್ದಿರ್ತಾರೆ? ಇವಾಗ ಹೆಚ್ಚು ಕಮ್ಮಿ ಒಂದು ಫೈವ್ ಓ ಕ್ಲಾಕ್ ಆಗಿರಬೇಕು, ಯಾರೂ ತೆಗ್ದಿರಲ್ಲ. ಸೊ ಏನು ಮಾಡೋದು ಅಂತ ಥಿಂಕ್ ಮಾಡ್ತಿದ್ದೆ. ಸರಿ ಅಂದ್ಬಿಟ್ಟು ಬ್ಲಿಂಕಿಟ್ಟಿಂದ ನೋಡಿದೆ, ಬ್ಲಿಂಕಿಟಲ್ಲಿ ಏನಾನ ಇರ್ಬೋದಾ, ಸಿಗ್ಬೋದಾ ಅಂತ. ಬ್ಲಿಂಕಿಟಲ್ಲಿ ಚೆಕ್ ಮಾಡಿದ್ರೆ ಕರೆಂಟ್ಲಿ not available ಅಂತ ನೋಡಿಸ್ತು. ಆಯಿತು, ಫ್ರೆಶಪ್ ಆಗಿ ಬರೋಣ ಅಂತ ಹೇಳ್ಬಿಟ್ಟು ಫ್ರೆಶಪ್ ಆಗಿ ಬಂದು ಮತ್ತೆ ಒಂದು ಸರಿ ಚೆಕ್ ಮಾಡಿದೆ, ಅವೈಲಬಲ್ ಇತ್ತು. ಸೊ ಆರ್ಡರ್ ಮಾಡಿದ್ದೀನಿ, ಇವಾಗ ಬರುತ್ತೆ. ಅಷ್ಟೊತ್ತಿಗೆ ಒಂದು ಸ್ವಲ್ಪ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಬಂದಿದ ತಕ್ಷಣ ಹೂವು ಇಟ್ಟು ಪೂಜೆ ಮಾಡ್ಬೋದಿರುತ್ತೆ. ಕಾಲ್ ಬರ್ತಿದೆ, ಇಸ್ಕೊಂಡು ಬಂದು ನಿಮ್ಮ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಬ್ಲಿಂಕಿಟ್ಟಿಂದ ಆರ್ಡ್ರ್ ಮಾಡಿರೋಂಥ ಹೂವು ಬಂತು ಅಂತ ನಾನು ಕೆಳಗಡೆ ಹೋದೆ. ಆ್ಯಂಡ್ ಹಂಗೆ ಥಿಂಕ್ ಮಾಡಿದೆ, ನೋಡಿ ಎಷ್ಟು ಬೆಳಗ್ಗೆನೇ ಎದ್ದು ಕೆಲಸಕ್ಕೆ ಬರ್ತಾರೆ, ಐದು ಗಂಟೆಗೆ ಡೆಲಿವರಿ ಪರ್ಸನ್ ಅವೈಲಬಲ್ ಇರ್ತಾರೆ. ಸೊ ಸೊ ಗ್ರೇಟ್ ಅಂತ ಅನಿಸುತ್ತೆ. ಕಷ್ಟಪಟ್ಟು ದುಡಿಯೋರು ಇರ್ತಾರೆ, ಸೊ ಅಂಥವ್ರಿಗೆ ಆ ಕಷ್ಟಕ್ಕೆ ಫಲ ಸಿಕ್ಕಿ ಅವರು ಚೆನ್ನಾಗಿ ಆಗಬೇಕು. Because ಕಷ್ಟನ ನೋಡಿಕೊಂಡು ಬರ್ತಿದ್ದೀನಿ. Thank you. ಬಂತು, ಹೆಂಗಿದೆಯೋ ಏನೋ ಒಂದ್ಸರಿ ನೋಡಬೇಕು, ಹೆಂಗಿರುತ್ತೋ ಗೊತ್ತಿಲ್ಲ, ಬಟ್ ವಿಧಿ ಇಲ್ದಿರ ಆರ್ಡರ್ ಮಾಡಿದ್ದೀನಿ. ಚೆಂಡು ಹೂವು, ಯಾವ ಯಾವ ಹೂವು ಇತ್ತೋ ಅದು ಮಾತ್ರ ಮಾಡಿದ್ದೀನಿ, ಇನ್ನೇನು ಮಾಡೋದು. ಸ್ವಲ್ಪ ಕೊತ್ತಂಬರಿ ಪುದೀನಾನು ಮಾಡಿ. ಸೊಪ್ಪು ಚೆನ್ನಾಗಿದೆ, ಫ್ರೆಶ್ ಆಗಿದೆ ಸೊಪ್ಪು, ಪಾಲಕ್ ಸೊಪ್ಪು ಇರಲಿ. ಒಂದು ಹೂವನೂ ಪರವಾಗಿಲ್ಲ, not bad ಅಂತ ಅನ್ನಿಸ್ತಿದೆ. ಚೆಂಡು ಹೂವು ಇಡಲ್ಲ, ಬಾಗಿಲಿಗೆ ಇಡ್ತೀನಿ. ಮಿಕ್ಸ್ ಹೂವು ಕೊಟ್ಟಿದ್ದಾರೆ.
ಪರವಾಗಿಲ್ಲ, ಫ್ರೆಶ್ ಆಗಿದೆ, not bad. ನಾವು ನಾರ್ಮಲಾಗಿ ಹೋಗಿ ತಗೊಳ್ ಬರೋದಕ್ಕೂ ತರಿಸೋದಕ್ಕೂ ಒಂದು ಸ್ವಲ್ಪ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿನೇ ಇರುತ್ತೆ. ಬಟ್ ಏನು ಮಾಡೋದು, ಅರ್ಜೆಂಟ್ ಇತ್ತಲ್ವ. ಪರವಾಗಿಲ್ಲ, ಫ್ರೆಶ್ ಆಗೇ ಇದೆ, not bad. ಇಲ್ಲೊಂದು ಧೂಪದ ತರಿಸಿದ್ದೀನಿ. ಮ್ಯಾಚ್ ಬಾಕ್ಸ್ ಇರಲಿಲ್ಲ, ಒಂದು ಯಾವುದೋ ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೆ ತರಿಸಿದೆ. ಕೊತ್ತಂಬರಿ ಒಂಚೂರು ಪುದೀನಾನು ತರಿಸಿದ್ದೀನಿ. ಇದು ಹಂಗೆ ಕವರಲ್ಲಿ ಇಟ್ಬಿಡ್ಬೋದು. ಚೂರು ಈರುಳ್ಳಿ. ನಾರ್ಮಲಲ್ಲಿ ಶಾಪಲ್ಲಿ ಬರೀ ಹೂವನೇ ಮಾಡಿದಿದ್ರೆ ಒಂದು ಸ್ವಲ್ಪ ನನಗೆ ಡೆಲಿವರಿ ಚಾರ್ಜೇ ಜಾಸ್ತಿ ಬೀಳ್ತಿತ್ತು. ಅದಕ್ಕೆ ಸ್ವಲ್ಪ ಕಡ್ಡಿನೂ ಮಾಡಿದೆ, ಮ್ಯಾಚ್ ಬಾಕ್ಸ್ ಎಲ್ಲ ಬೇಕಿತ್ತು. ಸೊ ಪಾಲಕ್ ಸೊಪ್ಪು ಒಂಚೂರು ಎಲ್ಲ ಮಾಡಿರೋದಕ್ಕೆ ನಾರ್ಮಲ್ ಆಗಿರುತ್ತೆ. ನಾವು ಅಂಗಡಿಯಲ್ಲಿ ತೊಗೊಳೋದಕ್ಕೂ ನಾರ್ಮಲ್ಲಾಗಿ ಈ ಥರ ಆರ್ಡರ್ ಮಾಡೋದಕ್ಕೂ ಒಂದು ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಫೈನ್. ಇಲ್ಲ, not bad, ಚೆನ್ನಾಗಿದೆ ಹೂವು, ಸಮಾಧಾನ ಆಯಿತು. ನಾನು ಹೆಂಗಿರುತ್ತೋ ಯಾವ ಥರ ಇರುತ್ತೋ, ಫ್ರೆಶ್ ಆಗಿರೋದು ಕಳಿಸ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. Not bad, ಚೆನ್ನಾಗಿದೆ. ಇವಾಗ ಹೋಗಿ ಕ್ವಿಕ್ಕಾಗಿ ಪೂಜೆ ಮಾಡಿ ನಾನು ಮತ್ತೆ ಸಿಗ್ತೀನಿ ನಿಮಗೆ. ಎಲ್ಲ ರೆಡಿ ಮಾಡಿಕೊಂಡು ಒಂದು ಸಿಕ್ಸ್ ಸಿಕ್ಸ್ ಟೆನ್ ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ದೆ. ಒಂಥರ ಸಮಾಧಾನ ಆಯಿತು. ಶುಕ್ರವಾರ ದಿನ, ಶ್ರಾವಣದ ಮೊದಲನೇ ಶುಕ್ರವಾರ. ಸೊ ನನಗಾಗಿ ಸಮಾಧಾನ ಇರಲಿಲ್ಲ, ಮಾಡಲೇಬೇಕು ಅಂತ ಫಿಕ್ಸ್ ಆಗಿದ್ದೆ. ಪೂಜೆ ಎಲ್ಲ ಮುಗೀತು. ಈಗ ಒಂಚೂರು ಕಾಫಿ ಇಟ್ಬಿಟ್ಟು ಅಜ್ಜಿಗೆ ಕಾಫಿ ಇಟ್ಕೊಟ್ಬಿಡ್ತೀನಿ. ನಾನು ಡ್ರೈ ಫ್ರೂಟ್ಸ್ ಏನೂ ನೆನೆಸಿಲ್ಲ, ಸೊ ಹಂಗಾಗಿ ಕ್ಯಾರೆಟ್, ಬೀಟ್ರೂಟ್, ಆ್ಯಪಲ್ ಇದೆ, ಜ್ಯೂಸ್ ಮಾಡ್ಕೊಂಬಿಡ್ತೀನಿ.
ಒಂದು ಕ್ಯಾರೆಟ್, ಒಂದು ಬೀಟ್ರೂಟ್, ಒಂದು ಆ್ಯಪಲ್. ಬೀಟ್ರೂಟ್ ಫುಲ್ ತೊಗೊಳಲ್ಲ, ಅರ್ಧ ತೊಗೊಳ್ತೀನಿ.
ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣಗೆ. ಈಗ ಜಾರ್ ತೊಗೊಂಡು ಎಲ್ಲ ಅದನ್ನು ಜಾರಲ್ಲಿ ಹಾಕ್ಕೊತೀನಿ. ಈ ಥರದ್ರಲ್ಲಾದರೆ ಚೆನ್ನಾಗಿ ಗ್ರೈಂಡ್ ಆಗಿಬಿಡುತ್ತೆ ಜ್ಯೂಸರ್ ಇದರಲ್ಲಿ. ಇದಕ್ಕೆ ಒಂಚೂರು ನಿಮಗೆ ಹಾಲು ಬೇಕಾದರೆ ಹಾಲು, ಅಥವಾ ನೀರು ಬೇಕಾದರೆ ನೀರು ಹಾಕ್ಕೋಬೋದು. ನಾನು ಒಂಚೂರು ಹಾಲು ಹಾಕ್ಕೊತೀನಿ. ಹಾಲು ಒಂದು ಸ್ವಲ್ಪ ನೀರು ಕೂಡ ಹಾಕ್ಕೊತೀನಿ. ಬೆಲ್ಲ ಬೇಕಾದರೆ ಬೆಲ್ಲ ಅಥವಾ ಹನಿ, ಏನು ಬೇಕಾದರೆ ಅದು ಹಾಕ್ಕೋಬೋದು. ನಾನು ಸ್ವಲ್ಪ ಹನಿ ಹಾಕ್ಕೊತಿದ್ದೀನಿ. ಆ್ಯಂಡ್ ಇದಕ್ಕೆ ಒಂಚೂರು ಚಿಯಾ ಸೀಡ್ಸ್ ಹಾಕ್ಕೊತೀನಿ.
ಒಂದು ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಅಷ್ಟೇ ಹಾಕ್ಕೊಂಡು ಕ್ಲೀನಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ವೆರಿ ವೆರಿ ಹೆಲ್ದಿಯೆಸ್ಟ್ ಜ್ಯೂಸ್ ಅನ್ಬೋದು, ಡಿಟಾಕ್ಸ್ ಡ್ರಿಂಕ್ ಅನ್ಬೋದು, ಅಥವಾ ಏನೋ ಒಂದು ಹೆಸರಿಟ್ಕೋಬೋದು. But A B C juice ತುಂಬ ತುಂಬ ಹೆಲ್ತ್ಗೆ ಒಳ್ಳೆಯದು. ಇದರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ ಸ್ಕಿನ್ಗೆ, ಹೇರ್ಗೆ, ಪ್ರತಿಯೊಂದಕ್ಕೂ. ಆ್ಯಂಡ್ ಜ್ಯೂಸ್ ಕೂಡ ಮಾಡ್ಕೊಂಡು ಬಂದು ಆರಾಮಾಗಿ ಕುತ್ಕೊಂಡು ಬ್ರೇಕ್ಫಾಸ್ಟ್ಗೆ ಚಪಾತಿನ ಕಲಿಸ್ಕೊಳ್ತಿದ್ದೀನಿ. ಇವತ್ತು ವಾಕಿಂಗ್ ಏನೂ ಹೋಗೋದಿರಲಿಲ್ಲ ಶುಕ್ರವಾರ ದಿನ. ಅವರು ನೈಟ್ ಲೇಟಾಗಿ ಬಂದಿದ್ದರು, ಸೊ ಹಂಗಾಗಿ ಏನು ಎದ್ದಿರಲಿಲ್ಲ. ಸೊ ಎಲ್ಲರೂ ಆರಾಮಾಗಿ ಮಲಗಿದ್ರು. ನಾನು ಮನೇಲಿ ಲೈಟ್ ಹಾಕ್ಕೊಂಡು ಆರಾಮಾಗಿ ನೆಮ್ಮದಿಯಿಂದ ಕುತ್ಕೊಂಡು ಚಪಾತಿ ಕಲಿಸ್ಕೊಳ್ತಿದ್ದೀನಿ. ಪ್ರತಿದಿನ ಒಂದು ಸ್ವಲ್ಪ ಗಡಿಬಿಡಿಯಲ್ಲಿ ಆತ್ರವ ಆತ್ರವಾಗಿ ಮಾಡ್ತೀನಿ, ಬೇಗ ಆಗಬೇಕು ಅಂತ. ಬಟ್ ಅವತ್ತಿನ ದಿನ ನಾನು ಬೇಗ ಎದ್ದಿದ್ದೆ, ಟೈಮ್ ಇತ್ತು. ಸೊ ಹಂಗಾಗಿ ಆರಾಮಾಗಿ ಕುತ್ಕೊಂಡು ಚಪಾತಿಗೆಲ್ಲ ಕಲಿಸ್ಕೊಂಡು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಕೂಡ ತಂದಿದ್ದೆ ಹಿಂದಿನ ದಿನವೇ.
ಹಾಂ,
ಸೊ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊತಿದ್ದೀನಿ.
ಕುಂಬಳಕಾಯಿ ಪಲ್ಯ ಚಪಾತಿ ಸೂಪರ್ ಕಾಂಬಿನೇಷನ್. ಅದು ನಾಟಿದಾಗಿರಬೇಕು ಕುಂಬಳಕಾಯಿ, ಸಕ್ಕತ್ತಾಗಿರುತ್ತೆ ಅಲ್ಲ ಅಜ್ಜಿ? ಎರಡು ಥರ ಬರುತ್ತೆ ಕುಂಬಳಕಾಯಿ, ಒಂದು ನಾಟಿದು ಬರುತ್ತೆ, ನಾವು ನೋಡಿಕೊಂಡು ನಾಟಿದು ತಗೋಬೇಕು. ಒಟ್ಟು ಗ್ರೀನ್ ಕಲರ್ ಇರುತ್ತೆ, ಸಿಪ್ಪೆ ಈ ಥರ ಇರಬೇಕು. ಗ್ರೀನ್ ಕಲರ್ ಇದ್ದಾಗ ಅದು ನಾಟಿದಾಗಿರುತ್ತೆ, ಸಖತ್ತಾಗಿರುತ್ತೆ ಟೇಸ್ಟ್. ಚಪಾತಿ ಕುಂಬಳಕಾಯಿ ಪಲ್ಯ ಬೆಸ್ಟ್ ಕಾಂಬಿನೇಷನ್. ಒಂದು ಸರಿ ಮಾಡ್ಕೊತೀನಿ, ಖಂಡಿತವಾಗ್ಲೂ ಇಷ್ಟ ಆಗತ್ತೆ.
ನಾನೊಂದು ಚಿಕ್ಕ ಪೀಸ್ ತಂದಿದ್ದೆ, ಅಂದರೆ ಒಂದು ಕಾಯಲ್ಲಿ ಒಂದು ಕಾಲು ಭಾಗ, ಅರ್ಧಕ್ಕಿಂತ ಇನ್ನು ಸ್ವಲ್ಪ ಕಮ್ಮಿ ತಂದಿದ್ದೆ. ಒನ್ ಟೈಮ್ಗೆ ಬ್ರೇಕ್ಫಾಸ್ಟ್ಗಷ್ಟೇ. ಅದು ಸೆಕೆಂಡ್ ಟೈಮ್ ತಿಂದರೂ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಒನ್ ಟೈಮ್ ಬ್ರೇಕ್ಫಾಸ್ಟ್ಗೆ ಎಷ್ಟು ಬೇಕೋ ಅಷ್ಟನ್ನು ತಂದಿದ್ದೆ. ಫ್ರೆಶ್ ಆಗಿತ್ತು, ಅವಾಗ ತಂದು ಅವಾಗೇ ಮಾಡ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಎರಡು ಮೂರು ದಿನ ಇಟ್ಟರು ಏನಾಗಲ್ಲ, ಬಟ್ ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು ಅಂತ ಅಷ್ಟೇ.
ಬಂದಿಲ್ಲ. ನಾನು ತೆಗಿತೀನಿ.
ಆ್ಯಂಡ್ ಅವರು ಕೂಡ ಎದ್ದು ಬಂದರು, ಬೇಗ ಬ್ರೇಕ್ಫಾಸ್ಟ್ ಬೇಕು ಅಂತಿದ್ರು. ಕೋ ಕ್ವಿಕ್ಕಾಗಿ ಕುಡಿತಿದ್ದೀನಿ.
ಹ್ಞೂ ಆಯ್ತು.
ಚಪಾತಿಗೆಲ್ಲ ಕಲಸಿಟ್ಟು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಅದಕ್ಕೂ ಎಲ್ಲ ಹಚ್ಚಿಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾನೊಂದು ಕೆಲವೊಂದು ಸ್ಟೀಲ್ ಐಟಮನ್ನು ತರಿಸ್ಕೊಂಡಿದ್ದೆ ಇಂಡಸ್ ವ್ಯಾಲಿಯಿಂದ. ಸೊ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಿದ್ದೀನಿ. ಆ್ಯಂಡ್ ನೋಡಿಸ್ತೀನಿ ಯಾವ ಕ್ವಾಲಿಟಿ ಹೆಂಗಿದೆ ಏನು ಅಂತ. ಆ್ಯಂಡ್ ಇಂಡಸ್ ವ್ಯಾಲಿ ಅವ್ರದ್ದು ನನ್ನ ಹತ್ರ ಫ್ರೈಯಿಂಗ್ ಪ್ಯಾನ್ ಎಲ್ಲ ಒಂಥರ ಹಳೇದಾಗ್ಬಿಟ್ಟಿತ್ತು. ಸೊ ಹಂಗಾಗಿ ಒಂದು ಫ್ರೈಯಿಂಗ್ ಪ್ಯಾನ್ ಕೂಡ ತರಿಸ್ಕೊಂಡಿದ್ದೀನಿ. ಇದು ಒಂದು ಚಿಕ್ಕ ಕಡಾಯಿ ಬಾಣಲಿ. ಇದೇ ಇದ್ರಲ್ಲಿ ನನ್ನ ಹತ್ರ ಈ ಥರದಲ್ಲಿ ದೊಡ್ಡದಿದೆ, ಪ್ರೆಸ್ಟೀಜಲ್ಲಿ ತೊಗೊಂಡಿದ್ದೆ, ಅದು ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇನ್ನೊಂದು ಅದು ತುಂಬ ದೊಡ್ಡದಾಗ್ಬಿಟ್ಟಿತ್ತು, ನೋಡಿಸ್ತೀನಿ. ಸಿ ಇದು ದೊಡ್ಡದಿದೆ, ಇದಕ್ಕೂ ಲಿಡ್ ಕೂಡ ಇದೆ, ಸ್ಟೀಲ್ ಲಿಡ್. ಇದು ಇನ್ನು ಇದು ದೊಡ್ಡದಿತ್ತು ನನ್ನ ಹತ್ರ. ಇದು ಪ್ರೆಸ್ಟೀಜಲ್ಲಿ ತೊಗೊಂಡಿದ್ದೆ, ಚೆನ್ನಾಗಿತ್ತು ಕ್ವಾಲಿಟಿ. ಸಾರಿ, ವಿನೋದ್, ಇದು ವಿನೋದಲ್ಲಿ ತೊಗೊಂಡಿದ್ದು, ಬಟ್ ನಾನು ಪ್ರೆಸ್ಟೀಜ್ ಅಂಗಡಿಯಲ್ಲಿ ತೊಗೊಂಡಿದ್ದೆ. ಇದು ಅಷ್ಟೇ ಕ್ವಾಲಿಟಿ ಸಖತ್ತಾಗಿದೆ. ಇದು ಸ್ಟೀಲ್ ಲಿಡ್ ಬಂದಿದೆ. ಇದೊಂದು ಸ್ವಲ್ಪ ದೊಡ್ಡದಾಗಿತ್ತು, ಯಾವಾಗಲೂ ಇಷ್ಟು ದೊಡ್ಡದ್ರಲ್ಲಿ ಮಾಡೋಕ್ಕೆ ನನಗೆ ಸ್ವಲ್ಪ ಈ ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ ದೊಡ್ಡ ಈ ದೊಡ್ಡದ್ರಲ್ಲಿ. ಸೊ ಹಂಗಾಗಿ ಒಂದು ಚಿಕ್ಕದು ಬೇಕಿತ್ತು, ಅದಕ್ಕೆ ಇದು ಚಿಕ್ಕದೊಂದು ತರಿಸ್ಕೊಂಡಿದ್ದೀನಿ. ಅದೇ ಕ್ವಾಲಿಟಿ ಇದ್ದಂಗೆ ಅದಕ್ಕಿಂತ ಇನ್ನೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಇಂಡಸ್ ವ್ಯಾಲಿದು ನೋಡಿ, ಇಷ್ಟು ಚಿಕ್ಕದಾಗಿದೆ, ಈ ಥರ ಒಂದು ಲಿಡ್ ಬಂದಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಒಂದು ಕಡಾಯಿ, ಒಂದು ಫ್ರೈಯಿಂಗ್ ಪ್ಯಾನ್ ತರಿಸ್ಕೊಂಡಿದ್ದೀನಿ. ಫ್ರೈಯಿಂಗ್ ಪ್ಯಾನ್ ನನ್ನ ಹತ್ರ ಒಂದು ನಾನ್ ಸ್ಟಿಕ್ಕಲ್ಲಿದೆ, ಅದಷ್ಟು ಕ್ವಾಲಿಟಿ ಇಲ್ಲ. ನಾನು ತುಂಬ ಏನೇ ಆಗಲಿ ಫ್ರೈ ಮಾಡ್ತಾ ಇರ್ತೀನಿ ಚಿಕನ್ ಮಟನ್ಗೆ, ಅಥವಾ ಏನೇ ಆಗಲಿ ಮಸಾಲ ಐಟಮ್ ಫ್ರೈ ಮಾಡಿದೆ ಫ್ರೈ ಮಾಡೋದಕ್ಕೆ ಒಂದು ನನಗೊಂದು ಈ ಥರ ಒಂದು ಪ್ಯಾನ್ ಬೇಕಿತ್ತು. ಸೊ ಹುಡುಕ್ತಿದ್ದಾಗ ಇಂಡಸ್ ವ್ಯಾಲಿಯಿಂದ ತುಂಬ ಚೆನ್ನಾಗಿದೆ ಅಂತ ತುಂಬ ಕಡೆ ರಿವ್ಯೂ ಎಲ್ಲ ನೋಡಿದ್ದೆ. ಅಮೆಝಾನಲ್ಲಿ ಕೂಡ ಅಷ್ಟೇ, ಅಮೆಜಾನ್ನಲ್ಲಿ ಸಿಗುತ್ತೆ ಇದು. ನಾನು ಅವರ ವೆಬ್ಸೈಟಲ್ಲೇ ಹೋಗಿ ತೊಗೊಂಡಿದ್ದು. ಅಮೆಜಾನ್ನಲ್ಲಿ ಕೆಲವೊಬ್ಬರೆಲ್ಲ ಒಳ್ಳೆ ರಿವ್ಯೂ ಕೊಟ್ಟಿದ್ದರು, ಅದಕ್ಕೆ ಡೈರೆಕ್ಟ್ ಅವರ ವೆಬ್ಸೈಟ್ಗೆ ಹೋಗಿ ತೊಗೊಂಡ್ರೆ ನಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ನಾರ್ಮಲಾಗಿ ಫೈ, ಇದೊಂದು ಫೈ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಸೊ ಹಂಗಾಗಿ ಇದೊಂದು ಇದೊಂದು ಆ್ಯಂಡ್ ಇಲ್ಲಿ ಒಂದು ಕಾಫಿ ಕಾಫಿ ಮಾಡ್ಕೊಳ್ಳೋಕ್ಕೆ, ಹಾಲು ಕಾಯಿಸ್ಕೊಳ್ಳೋಕ್ಕೆ ಇದು ಆರಾಮಾಗಿ ಆಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಗೇಜು ಎಲ್ಲ ಸಖತ್ತಾಗಿದೆ. ನನಗಂತೂ ಇಂಡಸ್ ವ್ಯಾಲಿ ಪ್ರಾಡಕ್ಟ್ಸ್ ತುಂಬಾ ಇಷ್ಟ ಆಗಿದೆ. ನಿಮಗೂ ಏನಾದರೂ ಸ್ಟೀಲ್ ಐಟಮನ್ನು ತಗೋಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಆರಾಮಾಗಿ ಇಂಡಸ್ ವ್ಯಾಲಿ ಅವರ ವೆಬ್ಸೈಟ್ಗೆ ಹೋಗಿ ತೊಗೋಬೋದು. ಅಮೆಝಾನ್ ಆ ಥರದ್ರ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೂ ಸಿಕ್ಕತ್ತೆ, ಬಟ್ ಅವರ ವೆಬ್ಸೈಟ್ಗೆ ಹೋಗಿ ತೊಗೊಂಡ್ರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಆ್ಯಂಡ್ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಎಲ್ಲ ಸಖತ್ತಾಗಿದೆ ಅಂತಲೇ ಹೇಳ್ಬೋದು.
ಆ್ಯಂಡ್ ನೈಸ್, ನನಗೆ ಇವು ಮೂರು ತುಂಬ ಇಂಪಾರ್ಟೆಂಟ್. ಹಾಲು ಕಾಯ್ಸೋಕ್ಕೂ ಅಷ್ಟೇ, ನಾವು ಒಂದು ಮೂರ್ನಾಲ್ಕು ಸರಿ ಹಾಲು ಕಾಯಿಸಿದಾಗ ಏನಾಗ್ತಿತ್ತು, ತಳ ಅಂಟೋದು ಅಥವಾ ಇಲ್ಲೆಲ್ಲ ಸೀದ್ಕೊಳ್ಳೋದು ಆ ಥರ ಎಲ್ಲ ಆಗ್ತಿತ್ತು. ನನಗೆ ಒಂದು ಬೆಸ್ಟ್ ಕ್ವಾಲಿಟಿ ಇರೋದು ಬೇಕಿತ್ತು. ನನ್ನ ಹತ್ರ ನಾನ್ ಸ್ಟಿಕ್ ಒಂದಿತ್ತು, ಅದು ಈ ಥರದ್ದು ಮುರಿದಾಕ್ಬಿಟ್ಟಿದ್ದೀನಿ. ಅದು ಚೆನ್ನಾಗಿತ್ತು ಪ್ರೆಸ್ಟೀಜ್ದು. ಸೊ ಹಂಗಾಗಿ ಇದೊಂದು ಬೇಕಿತ್ತು ಒಂದು ಅಥವಾ ಹಾಲು ಕಾಯಿಸ್ಕೊಳ್ಳೋಕ್ಕೆ ಎಲ್ಲ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕ್ವಾಲಿಟಿ. ಆರಾಮಾಗಿ ನೀವು ಸ್ಟೀಲ್ ಐಟಮ್ ಏನಾರ ತೊಗೊಬೇಕು ಅಂದರೆ ಇಂಡಸ್ ವ್ಯಾಲಿ ಕಡೆ ಕಡೆಯಿಂದ ತೊಗೊಬೋದು. ಆ್ಯಂಡ್ ಅದರಲ್ಲಿನ ಫ್ರೈಯಿಂಗ್ ಪ್ಯಾನ್ಸ್ ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ ಅವರಲ್ಲಿ ಪ್ರಾಡಕ್ಟ್ಸ್. ನೀವು ಅವರ ವೆಬ್ಸೈಟ್ಗೆ ಹೋಗಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಆ್ಯಂಡ್ ಕ್ವಾಲಿಟಿ ಮಾತ್ರ ಹಾಸಮ್ ಅಂತ ಹೇಳ್ಬೋದು. ಆ್ಯಂಡ್ ಲಾಸ್ಟ್ ಟೈಮ್ ಒಂದು ಪುಟಾಣಿ ಕುಕ್ಕರ್ ತೊಗೊಂಡಿದ್ದೆ ನಾನು, ಅದನ್ನು ಕೂಡ ನೋಡಿಸ್ತೀನಿ. ಒಂದು ಸ್ಟೀಲ್ ಕುಕ್ಕರ್ ಕೂಡ ತೊಗೊಂಡಿದ್ದೀನಿ, ಬಟ್ ಅದು ತುಂಬ ದಿನ ಆಗಿದೆ ತೊಗೊಂಡು, ನಾನು ಯೂಸ್ ಮಾಡಿಲ್ಲ. ಇನ್ಮೇಲಿಂದ ಪಾಪುಗೆಲ್ಲ ಯೂಸ್ ಮಾಡ್ತೀನಿ, ಕಿಚಡಿ ದಾಲ್ ಆ ಥರ ಎಲ್ಲ ಮಾಡೋದಕ್ಕೆ. ಇದು ಒನ್ ಟೂ ಲೀಟರ್ಸ್ದು ಕುಕ್ಕರು. ಇದು ಬಟರ್ಫ್ಲೈ ಬ್ರ್ಯಾಂಡ್ದು, ತುಂಬಾ ಚೆನ್ನಾಗಿದೆ ಇದು ಗೇಜ್ ಎಲ್ಲ. ಪ್ರೆಸ್ಟೀಜಲ್ಲೂ ಸೇಮ್ ಇದೇ ಥರನೇ ಕ್ವಾಲಿಟಿ ಇರುತ್ತೆ, ಬಟರ್ಫ್ಲೈಯಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಆರಾಮಾಗಿ ನೀವು ಕುಕ್ಕರ್ ಏನಾನ ಬೇಕು ಅಂದರೆ ಬಟರ್ಫ್ಲೈ ಬ್ರ್ಯಾಂಡಲ್ಲಿ ಹೋಗಿ ತೊಗೋಬೋದು. ಅಮೆಜಾನ್ನಲ್ಲಿ ಅಷ್ಟೇ ಒಂದು ಫೈವ್ ಸಿಕ್ಸ್ ಮೆಂಬರ್ಸ್ ಒಳ್ಳೆ ರಿವ್ಯೂ ಕೊಟ್ಟಿದ್ರು ತೊಗೊಂಡು ಯೂಸ್ ಮಾಡಿ. ಹಂಗಾಗಿ ನಾನು ಒಂದು ಪುಟಾಣಿ ಕುಕ್ಕರ್ ತರಿಸ್ಕೊಂಡೆ. ನನ್ನ ಹತ್ರ ಎಲ್ಲ ನಾನ್ ಸ್ಟಿಕ್ ಇದೆ ಪ್ರೆಸ್ಟೀಜಲ್ಲಿ. ನನಗೆ ಒಂದು ಸ್ಟೀಲ್ ನಾನ್ ಸ್ಟಿಕ್ಕಲ್ಲೇ ಆಗಿಬಿಡ್ತು ಪ್ರೆಸ್ಟೀಜಲ್ಲಿ. ಸೊ ಹಂಗಾಗಿ ಒಂದು ಪುಟಾಣಿದು ಸ್ಟೀಲಲ್ಲಿ ತೊಗೊಂಡೆ, ಡಿಫ್ರೆಂಟ್ ಆಗಿರುತ್ತೆ ಅಂತ. ಆ್ಯಂಡ್ ಗೇಜ್ ಅಂತೂ ಸಖತ್ತಾಗಿದೆ, ಥಿಕ್ನೆಸ್ ಎಲ್ಲ. ಆರಾಮಾಗಿ ನಾವು ಮುದ್ದೆ ಮಾಡಿಕೊಂಡಾಗ ಎಲ್ಲ, ಇವಾಗ ಮುದ್ದೆ ಮಾಡ್ತೀವಿ, ಒಂದು ಗ್ಲಾಸ್ ಅನ್ನ ಇಟ್ಕೊಬೇಕು ಅಂದರೆ ಇದರಲ್ಲಿ ಇಟ್ಕೋಬೋದು. ಇಲ್ಲ ಮಕ್ಕಳಿಗೆ ಕಿಚಡಿ ದಾಲ್ ಆ ಥರ ಎಲ್ಲ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದು ಅಷ್ಟೇ ಚೆನ್ನಾಗಿದೆ ಬಟರ್ಫ್ಲೈ ಬ್ರ್ಯಾಂಡ್ದು ಕುಕ್ಕರು. ಆ್ಯಂಡ್ ಈ ಥರ ಕಡಾಯ್ಸು, ಫ್ರೈಯಿಂಗ್ ಪ್ಯಾನ್ಸು ಈ ಥರ ಎಲ್ಲ ಇಂಡಸ್ ವ್ಯಾಲಿ ಅವ್ರದ್ದು ಚೆನ್ನಾಗಿದೆ, ನೀವು ಅಲ್ಲಿ ಆರಾಮಾಗೆ ತೊಗೋಬೋದು. ಆ್ಯಂಡ್ ವಿನೋದಲ್ಲಿ ಸೇಮ್ ಇದೇ ಥರನೇ ಇದೆ ವಿನೋದಲ್ಲೂ, ಬಟ್ ವಿನೋದ್ ಬ್ರ್ಯಾಂಡ್ಗಿಂತೂ ಇದು ಇಂಡಸ್ ವ್ಯಾಲಿ ಅವ್ರದ್ದು ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಯಿತು. ಸೊ ನಿಮ್ಮ ಜೊತೆ ಶೇರ್ ಮಾಡೋಣ, ಯಾರಿಗಾದ್ರೂ ಯೂಸ್ ಆಗ್ಬೋದು. ಯಾರಾದರೂ ಇವಾಗ ತಗೋಬೇಕು ಅಂತ ಅಂದ್ಕೊಳ್ತಿರ್ತಾರೆ, ಚೆನ್ನಾಗಿರೋದು ತಗೋಬೇಕು ಅನ್ನೋರಿಗೆ ಒಂದು ಐಡಿಯಾ ಬರುತ್ತೆ ಅಲ್ವಾ, ಅದಕ್ಕಾಗಿ ಶೇರ್ ಮಾಡ್ಕೊಳ್ತಿದ್ದೀನಿ. ನಾವು ಡೈಲಿ ಯೂಸ್ ಮಾಡ್ತೀವಿ ಕಿಚನ್ ಪ್ರಾಡಕ್ಟ್ಸ್ ಎಲ್ಲ. ಸೊ ಹಂಗಾಗಿ ಒಂದು ಒಳ್ಳೆ ಕ್ವಾಲಿಟಿದಿದ್ದರೆ ನಮಗೆ ಅಡುಗೆ ಮಾಡೋವಾಗೂ ಅಷ್ಟೇ ಏನು ತಳ ಅಂಟಲ್ಲ, ಅಡುಗೆ ಚೆನ್ನಾಗಾಗತ್ತೆ, ಸೊ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಹಂಗಾಗಿ ನಾವು ಏನಾದರೂ ಇನ್ವೆಸ್ಟ್ ಮಾಡ್ತೀವಿ ಅಂತಂದರೆ ಈ ಥರದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮಗೆ ಲೈಫ್ ಚೆನ್ನಾಗಿ ಬರುತ್ತೆ. ಡೈಲಿ ಯೂಸ್ ಮಾಡ್ತೀವಿ, ಲೈಫು ಕೂಡ ತುಂಬಾ ಬರುತ್ತೆ. ಎಷ್ಟು ವರ್ಷಗಳು ಯೂಸ್ ಮಾಡ್ಬೋದು ಆರಾಮಾಗಿ, ಏನೂ ಆಗಲ್ಲ, ಬಿದ್ರೂ ಒಂಚೂರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸಾರಿ, ಆರಾಮಾಗಿ ನೀವು ಇಂಡಸ್ ವ್ಯಾಲಿ ಅವರ ವೆಬ್ಸೈಟ್ಗೆ ಹೋಗಿ ತೊಗೊಂಡ್ರೆ ನಿಮಗೆ ಒಂದು ಟೆನ್ ಪರ್ಸೆಂಟ್ ಆಫರ್ಸ್ ಕೂಡ ಇರುತ್ತೆ. ಆ್ಯಂಡ್ ಸೂಪರ್ ಕ್ವಾಲಿಟಿ, ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಪ್ರಾಡಕ್ಟ್ಸ್ ತುಂಬ ಇಷ್ಟ ಆಯಿತು, ಸೊ ಹಂಗಾಗಿ.
ಆ್ಯಂಡ್ ಇವಾಗ ಕ್ವಿಕ್ಕಾಗಿ ಚಪಾತಿ ಪಲ್ಯ ಎಲ್ಲ ಮಾಡಬೇಕು. ಹೇಳ್ಬಿಡೋಣ, ಯಾರಿಗಾದ್ರೂ ತೊಗೊಬೇಕು ಅಂದರೆ ಯೂಸ್ ಆಗತ್ತೆ ಅಂದ್ಬಿಟ್ಟು ನಾನು ಹೇಳ್ದೆ. ಇವಾಗ ಇದರಲ್ಲೇ ನಾನು ಕುಂಬಳಕಾಯಿ ಪಲ್ಯ ಮಾಡ್ತೀನಿ. ಚಿಕ್ಕದು ಕರೆಕ್ಟಾಗಿ ಆಗತ್ತೆ. ಪಲ್ಯ ಅಂತೂ ತುಂಬಾ ಸಿಂಪಲ್ಲು. ರೆಸಿಪಿ ಏನು ಶೇರ್ ಮಾಡೋದೇ ಬೇಡ, ಬಾಯಲ್ಲಿ ಹೇಳ್ಬಿಟ್ರೆ ಗೊತ್ತಾಗುತ್ತೆ. ನಾರ್ಮಲ್ ಎಲ್ಲ ಪಲ್ಯಗಳು ಮಾಡ್ತಾರಲ್ಲ ಅದೇ ಥರನೇ. ಒಂಚೂರು ಪ್ಯಾನ್ಗೆ ಎಣ್ಣೆ ಹಾಕ್ಕೊತೀನಿ.
ನಾನಿಲ್ಲಿ ಕುಂಬಳಕಾಯಿ ಪಲ್ಯಕ್ಕೋಸ್ಕರ ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಐದಾರು ಹಸಿರು ಮೆಣಸಿನ್ಕಾಯಿ ಹಾಗೂ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇದು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆನ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆ್ಯಂಡ್ ಕ್ರಷ್ ಮಾಡಿಟ್ಕೊಂಡಿರೋಂತಹ ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಹಸಿರು ಮೆಣಸಿನ್ಕಾಯಿ ಹಾಗೂ ಒಂದು ಸ್ವಲ್ಪ ಕರಿಬೇವು ಹಾಗೂ ಹಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಆ್ಯಂಡ್ ಇದಕ್ಕೆ ಒಂದು ಸ್ವಲ್ಪ ಹಿಂಗನ್ನು ಕೂಡ ಹಾಕ್ಕೊಂಡು ಒಂಚೂರು ಸಾಲ್ಟ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದು ಸಾಫ್ಟ್ ಆಗೋವರೆಗೂ ಬಿಟ್ಟು ಮತ್ತೆ ನಾನು ಹಚ್ಚಿಟ್ಕೊಂಡಿರೋ ಅಂತಹ ಕುಂಬಳಕಾಯಿನ ಆ್ಯಡ್ ಮಾಡ್ಕೊತೀನಿ. ಇಷ್ಟು ಮಾತ್ರ ಸಾಫ್ಟ್ ಆದರೆ ಸಾಕು, ಮತ್ತೇನು ಬೇಯುತ್ತೆ.
ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಿದೆ. ಈಗ ಹಚ್ಚಿಟ್ಕೊಂಡಿರೋಂಥ ಕುಂಬಳಕಾಯಿ ಹಾಕ್ಕೊಂಡು
ಹಚ್ಚಿಟ್ಕೊಂಡಿರೋಂಥ ಕುಂಬಳಕಾಯಿನ ಹಾಕಿದ್ಮೇಲೆ ಸಾಲ್ಟ್ ಹಾಕ್ತಿದ್ದೀನಿ. ಸಾಲ್ಟ್ ಹಾಕಿದ್ರೆ ಬೇಗ ಬೇಯುತ್ತೆ ಅಂತ. ಆ್ಯಂಡ್ ಒಂಚೂರು ಸಾಲ್ಟ್ ಹಾಕ್ಬಿಟ್ಟು ಕ್ಲೀನಾಗೆ ಮಿಕ್ಸ್ ಮಾಡಿಬಿಡ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಅದನ್ನು ಬೇಯಕ್ಕೆ ಬಿಡ್ತೀನಿ. ನೀರು ಏನು ಅವಶ್ಯಕತೆ ಇಲ್ಲ ಆ್ಯಡ್ ಮಾಡೋದು. ಲಾಸ್ಟಲ್ಲಿ ಏನಾದರೂ ಬೇಕು ಅನಿಸಿದ್ರೆ ಸ್ವಲ್ಪ ಬೇಗ ಬೇಯಲಿ ಅನ್ನೋದಕ್ಕೆ ಒಂದು ಸ್ವಲ್ಪ ಹಾಕ್ಕೋಬೋದು. ನಾನು ಒಂದು ಸ್ವಲ್ಪ ಟೈಮ್ ತೊಗೊಳ್ತಿತ್ತು, ಸೊ ಸ್ವಲ್ಪ ಕ್ವಿಕ್ಕಾಗೆ ಆಗಬೇಕಾಗಿತ್ತು. ಹಂಗಾಗಿ ಒಂಚೂರು ನೀರನ್ನು ಹಾಕಿ ಬೇಗ ಬೇಯಿಸ್ಕೊಳ್ತಿದ್ದೀನಿ. ಆ್ಯಂಡ್ ಸಾಫ್ಟಾಗಿ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ. ಆ್ಯಂಡ್ ನೋಡಿಕೊಂಡು ಒಂಚೂರು ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ಇದಕ್ಕೆ ಒಂಚೂರು ಹಸಿರು ಮೆಣಸಿನ್ಕಾಯಿ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ, ಖಾರ ಇರುತ್ತೆ. Because ಕುಂಬಳಕಾಯಿ ಸ್ವೀಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಒಂದು ಹಸಿರು ಮೆಣಸಿನ್ಕಾಯಿ ಒಂದು ಎರಡು ಜಾಸ್ತಿ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ, ಖಾರ ಖಾರವಾಗಿ ಸ್ವೀಟ್ ಸ್ವೀಟ್. ಆ್ಯಂಡ್ ಈ ಥರ ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ.
ಬಾ ಚಪಾತಿ ತಿನ್ ಬಾ. ಹೆಂಗಿದೆ ಚಾರು? ಹೆಂಗಿದೆಯಾ? ಸೂಪರ್ ಆಗಿದೆಯಾ? ಸೀರಿಯಸ್ಲಿ ಬೆಸ್ಟ್ ಕಾಂಬಿನೇಷನು ಚಪಾತಿ ಕುಂಬಳಕಾಯಿ ಪಲ್ಯ. ಏನು ಸಖತ್ತಾಗಿರುತ್ತೆ ಗೊತ್ತಾ? ಬಟ್ ನೀವು ಕುಂಬಳಕಾಯಿನ ನೋಡ್ಕೊಂಡು ತೊಗೊಂಬರ್ಬೇಕು ನಾಟಿದು, ಅವಾಗ ಸಖತ್ತಾಗಿರುತ್ತೆ. ನಾಟಿದು ಅಲ್ಲದೆ ತೊಗೊಂಬಂದ್ಬಿಟ್ರೆ ಬೇರೆದು ಈ ಟೇಸ್ಟೇ ಬರಲ್ಲ. ನಮ್ಮ ಮನೆಯವ್ರ ಫೇವ್ರೆಟ್ ಚಪಾತಿ ಕುಂಬಳಕಾಯಿ ಪಲ್ಯ. ಚಪಾತಿ ತಿನ್ನು.
ಕಸ ಬಂತ ನೋಡೋಗು. ಓ ಗಾಡ್, ಕಸ ಅವ್ರು ಇವಾಗಲೇ ಬಂದರು. ಬೆಳಗ್ಗೆಯಿಂದ ಕುತ್ಕೊಂಡಿಲ್ಲ.
ಒಂದು ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದೆ, ಸುಸ್ತಾಗ್ತಿತ್ತು ಎಲ್ಲ ಮಾಡೋ ಅಷ್ಟರಲ್ಲಿ. ಹಾಗಾಗಿ ಕಸ ಅವ್ರು ಬಂದ್ರಲ್ಲಪ್ಪ ಅಂತ ಅಂದ್ಕೊಳ್ತಿದ್ದೆ. ಪಾಪ ಅವರು ಫೋನ್ ಮಾಡಿ ಹೇಳಿದ್ರು, ಕಸದಣ್ಣ ನಾನು ಮತ್ತೆ ಬರ್ತೀನಿ ಮೇಡಮ್ ಅಂತ. ಪಾಪ ಏನಾದರೂ ಕಸ ಎಕ್ಸ್ಟ್ರಾ ಇದ್ದರೂ ತೊಗೊಂಡೋಗ್ತಾರೆ ಅಥವಾ ವೇಟ್ ಮಾಡ್ತಾರೆ, ಇಲ್ಲ ಫೋನ್ ಮಾಡಿ ಹೇಳ್ತಾರೆ. ಸೊ ಆರಾಮಾಗಿ ನೆಮ್ಮದಿಯಿಂದ ತಿನ್ಕೊಂಡೆ. ನಮ್ಮ ಮನೆಯವರು ತಿನ್ಕೊಂಡು ಹೊರಟಿದ್ರು. ಅವ್ರು ಹೋದ್ಮೇಲೆ ನಾನು ತಿನ್ಕೊತಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಮಕ್ಕಳಿಗೆ ಸ್ನಾನಗಳು ಮಾಡಿಸಿ ಮಳಗಿ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು evening five four thirty five ಓ ಕ್ಲಾಕಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಆ್ಯಂಡ್ ನಮ್ಮ ಮನೆಯವರು ಚಿಂತಾಮಣಿಗೆ ಹೋಗಿದ್ರು, ಅಲ್ಲಿಂದ ಬುರುಗ್ ತಂದಿದ್ದರು. ಉಪ್ಪು ಬುರುಗು ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಇಲ್ಲಿ ಮನೆ ಹತ್ರ ಬೆಂಗಳೂರೆಲ್ಲ ಸಿಗುತ್ತಲ್ಲ, ಚೆನ್ನಾಗಿರಲ್ಲ, ನಮ್ಗೆ ಇಷ್ಟ ಆಗಲ್ಲ. ಊರ ಕಡೆ ಆದರೆ ನಮ್ಮೂರಲ್ಲೂ ಸಿಕ್ಕುತ್ತೆ. ಆ್ಯಂಡ್ ಚಿಂತಾಮಣಿಯಲ್ಲೂ ಸೇಮ್ ನಮ್ಮೂರಲ್ಲಿ ಥರದ್ದೇ ಸಿಕ್ಕುತ್ತೆ ಉಪ್ಪು ಬುರುಗು. ನಮ್ಮಪ್ಪ ಆವಾಗ ಸಂತೆಯಲ್ಲಿ ಶುಕ್ರವಾರ ಶುಕ್ರವಾರ ತರ್ತಿದ್ರು, ಬೇಲ್ಪುರಿ ಮಾಡ್ಕೊಂಡೆಲ್ಲ ತಿಂತಿದ್ವಿ. ಸೊ ಅದು ನೆನಪಾಯಿತು. ಇವರು ಚಿಂತಾಮಣಿಗೆ ಹೋಗಿದ್ರು, ಏನೋ ಮೀಟಿಂಗ್ ಇತ್ತು ಅಂತ ಅಲ್ಲಿ ಅಲ್ಲಿಂದ ತಂದಿದ್ರು. ಚೆನ್ನಾಗಿರುತ್ತೆ ಅಲ್ಲಿಂದ ಕಡಲೆ ಬೀಜ ಆ್ಯಂಡ್ ಬುರುಗು. ಅಪ್ಪನೂ ಅಷ್ಟೇ ಆ ಕಡೆ ಹೋದರೆ ತರ್ತಿದ್ರು ಬುರುಗುನು, ಕಡ್ ಖಾರ ಕಡಲೆ ಬೀಜ. ಇವರು ಕೂಡ ಅದನ್ನು ಅಭ್ಯಾಸ ಮಾಡ್ಕೊಂಡಿದ್ದಾರೆ, ಆ ಕಡೆ ಏನಾದರೂ ಹೋದರೆ ತರ್ತಾರೆ. ಸೊ ಹಂಗಾಗಿ ಈವ್ನಿಂಗು ಚಿರುಮುರಿ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೆ. ಈರುಳ್ಳಿ, ಕ್ಯಾರೆಟ್, ಸ್ವಲ್ಪ ಕೊತ್ತಂಬರಿ, ಟೊಮೆಟೊ ಎಲ್ಲ ಅದನ್ನು ಹಚ್ಕೊಳ್ ಹಚ್ಕೊಂಡು ಬುರುಗಿಗೆ ಒಂದು ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ನಿಪ್ಪಟ್ಟು, ಮಿಕ್ಸರ್ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಸ್ವಲ್ಪ ಖಾರ ಹುಳಿ ಎಲ್ಲ ಹಾಕ್ಕೊಂಡು ಚಿರುಮುರಿ ಥರ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿ ಮಾಡ್ಕೊತಿದ್ವಿ. ಆ್ಯಂಡ್ ಇಷ್ಟ ಆಗತ್ತೆ. ಇಲ್ಲೆಲ್ಲ ತಗೊಳ್ಳೋ ಬುರ್ಗಿಂದ ಮಾಡಿದ್ರೆ ಇಷ್ಟ ಆಗಲ್ಲ, ಆ ಕಡೆಯಿಂದ ತರೋ ಬುರ್ಗಿರ್ತಲ್ಲ ಅದರಲ್ಲಾದರೆ ಒಂಥರ ಇಂಟ್ರೆಸ್ಟ್ ಇರುತ್ತೆ, ಮಾಡಬೇಕು ತಿನ್ನಬೇಕು ಅಂತ. ಸೊ ಆಯಿತು, ಈವ್ನಿಂಗ್ ಟೈಮ್ ಅಂದ್ಬಿಟ್ಟು ಸ್ನ್ಯಾಕ್ಸ್ ಥರ ಮಾಡಿಕೊಂಡು ತಿಂದ್ವಿ. ಆ್ಯಂಡ್ ಒಂಥರ ಎಂಜಾಯ್ ಮಾಡಿಕೊಂಡು ತಿಂದ್ವಿ. ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅನಿಸ್ತಿತ್ತು, ಬಟ್ ಆಚೆ ಎಲ್ಲ ಹೋಗೋ ಮೂಡ್ ಇರಲಿಲ್ಲ ಚಾಟ್ಸ್ ತಿನ್ನೋಕ್ಕೆ. ಸೊ ಬುರುಗ್ ತಂದಿದ್ರಲ್ಲ, ಬುರುಗಿತ್ತಲ್ವ ಮಾಡೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಾಡಿದೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಏನೇ ಆಗಲಿ ಎಷ್ಟೇ ಆಗಲಿ ಮನೇಲಿ ಮಾಡಿದಷ್ಟು ರುಚಿ ಆಚೆ ಕಡೆ ಇರಲ್ಲ. ಅಕಸ್ಮಾತ್ ರುಚಿ ಇದ್ದರೂ ಮನೇಲಿ ಮಾಡಿಕೊಂಡು ತಿಂದಾಗ ಆಗೋ ಸಮಾಧಾನ ಅಂತೂ ಆಗಲ್ಲ ಆಚೆ ಕಡೆ. ಸೊ ಮನೇಲಿ ಚೆನ್ನಾಗಿ ಖಾರ ಖಾರ ಹುಳಿ ಹುಳಿಯಾಗಿ ಮಾಡಿಕೊಂಡು ತಿಂದ್ವಿ. ಸಖತ್ತಾಗಿ ಬಂದಿತ್ತು ಬೇಲ್ಪುರಿ. ಆ್ಯಂಡ್ ಚಿಕ್ಕ ಪಾಪು ಕೂಡ ನಾನು ಮಾಡ್ತಾಯಿದ್ರೆ ಒಂದೊಂದೇ ಇಸ್ಕೊಂಡು ತಿಂತಾ ಇದ್ದಾಳೆ. ಏನು ಅಂದರೆ ನಮ್ಮ ಸರಿಯಾಗಿ ಖಾರ ತಿನ್ನೋಳಾಗ್ಬಿಟ್ಟಿದ್ದಾಳೆ, ಅದೊಂದು ಖುಷಿ ನನಗೆ. ಖಾರ ಅದು ಇಷ್ಟಿಷ್ಟೇ ಇಷ್ಟಿಷ್ಟೇ ಇಸ್ಕೊಂಡು ತಿಂದ್ಬಿಡ್ತಾಳೆ. ನೋಡಿದಾಗ ಖುಷಿ ಆಗುತ್ತೆ, ಅಬ್ಬಾ ಇವಾಗಲೇ ಖಾರ ತಿಂತಾಳಲ್ಲ ಅಂತ. ನಮ್ಮ ಮನೆಯವ್ರಿಗೂ ಈ ಥರ ಎಲ್ಲ ಇಷ್ಟ, ಮನೇಲಿ ಏನಾನ ಸ್ನ್ಯಾಕ್ಸ್ ಮಾಡಿದ್ರೆ. ಬಟ್ ಅವ್ರು ಇರಲಿಲ್ಲ ಆ ಟೈಮ್ಗೆ.
ಫೋನ್ ಮಾಡಿದೆ ಟೈಮಲ್ಲಿ ನೆನೆಸ್ಕೊಂಡು, ಬಟ್ ಪರವಾಗಿಲ್ಲ ನೀವು ಮಾಡ್ಕೊಂಡು ತಿನ್ನಿರಿ, ಏನಮ್ಮ ನಾನು ಇವಾಗ ಬರೋದಕ್ಕಾಗಲ್ಲ ಅಂತ ಅಂದರು. ಒಂಥರ ಬೇಜಾರಿರುತ್ತೆ ಏನಾದರೂ ಮಾಡಿದಾಗ, ಅವರು ತಿನ್ನಬೇಕು, ಅವರು ಜೊತೆಗಿದ್ದಿದ್ರೆ ಚೆನ್ನಾಗಿರೋದು ಅಂತ. ಬಟ್ ಯಾವಾಗಲೂ ಮನೇಲಂತೂ ಇರೋಕ್ಕಾಗಲ್ವಲ್ಲ ಪಾಪ ಅವರು. ಸೊ ಆಯಿತು ಬಿಡು, ಪ ನನ್ನ ನಾನೇನೋ ತಿಂದಿರ ಇದ್ಬಿಡ್ತೀನಿ, ನಿನ್ನ ಅಜ್ಜಿಗೂ ಕೊಡಬೇಕು, ಚಾರು ಎಲ್ಲ ತಿಂತಾಳೆ ಅಂದ್ಬಿಟ್ಟು ಮಾಡಿಕೊಂಡು ಈವ್ನಿಂಗ್ ಸ್ನ್ಯಾಕ್ಸ್ಗೆ ತಿಂದ್ವಿ. ಆ್ಯಂಡ್ ಸಕ್ಕತ್ತಾಗಿ ಬಂದಿತ್ತು. ಆ್ಯಂಡ್ ಇನ್ನೊಂದು ವಿಷಯ, ಈ ವ್ಲಾಗನ್ನು ನಾನು ಮಂಡೇ ಅಪ್ಲೋಡ್ ಮಾಡ್ತಿದ್ದೀನಿ, ಫ್ರೈಡೇ ಮಾಡಿಕೊಂಡು ಎಡಿಟ್ ಮಾಡೋಕ್ಕೆ ಟೈಮೇ ಇಲ್ಲ ಸೀರಿಯಸ್ಲಿ.
ಅಯ್ಯೋ ಏನು ಗುರು ಇದು,
ಮಮ್ಮಿ ನಾನೇ ಅಜ್ಜಿ ಒಂದು ಪೆನ್ ಕೊಡು ಮಮ್ಮಿ, ಪೆನ್ನು
ಫೋನ್ ಕಣೆ ಅದು. ಆ ಎಟ್ ಎಟ್
ಅಜ್ಜಿ ಒಂದು ಪೆನ್ ಕೊಡು.
ಎಲ್ಲಿ ತುಳಿತಾ ಇದೀಯ
ಆ
ರಾಕ್ಷಸಿ? ಏ
ಮಮ್ಮಿ ಇದು ಬೇಕು, ಮಮ್ಮಿ ಇದು ಬೇಕು, ಮಮ್ಮಿ ಮಮ್ಮಿ ಇದು ಬೇಕು.
ನಿಂಗೆ ಒಲೆ ಬೇಕಾ? ಇನ್ನೇನು ಬೇಕು?
ಇದು ಬೇಕು ಮಮ್ಮಿ, ಇದು
ಮತ್ತೆ ಇನ್ನೇನು ಬೇಕು?
ಹಬ್ಬು ಬೇಕು, ಹಬ್ಬು ಹಬ್ಬು ಮಮ್ಮಿ ಹಬ್ಬು ಬೇಕು.
ವಾವ್, ನಾವಿಬ್ರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೀವಿ. Wow, I love you Charu.
I love you too. So much, mommy.
ಓಹೋ ಹೋ ಹೋ, I love you Bangari.
I love you so much, mommy.
I love you so much mummy. ಪಪ್ಪಗೆ ಏನಂತ ಹೇಳ್ತೀಯಾ? ಏನಂತ ಹೇಳ್ತೀಯ ಪಪ್ಪಗೆ?
I, I love you so much, Papa.
ಓಹೋ ಡೌರಾಣಿ,
I love you, Auntie.
I love you.
I love you, Papu.
Bhelpuri ಎಲ್ಲ ತಿಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫ್ರೆಶ್ ಆಗಿ ಬಂದು ಮನೇಲಿ ದೀಪ ಹಚ್ಚಿ ಹಣೆಗೆ ಬಟ್ಟಿಟ್ಕೊಳ್ತಾ ಇದ್ದೀನಿ.
Bye. Bye. Bye.
ಆ್ಯಂಡ್ ನೋಡಿ ನಮ್ಮ ಪುಟಾಣಿ ಏನೇನು ಆಟಗಳಾಡ್ತಾಳೆ ಅಂತ, ಯಪ್ಪಾ ಹಿಡಿಯೋಕ್ಕೆ ಆಗಲ್ಲ ಅಂತ
Bye.
ನಿನಗೆ
ಅನಿಸುತ್ತೆ.
Bye.
ಇಷ್ಟೇ ಇಷ್ಟಿದ್ದಾಳೆ ಪುಟಾಣಿ ಥರ, ಬಟ್ ಎಷ್ಟು ಮಾಡ್ತಾಳೆ, ಎಷ್ಟು ತೀಟೆ ಮಾಡ್ತಾಳೆ, ಎಷ್ಟು ಕಿರ್ಚ್ತಾಳೆ, ಎಷ್ಟು ಮಾಡ್ತಾಳೆ ಅಬ್ಬಬ್ಬಬ್ಬಾ ಅಂತ ಅನಿಸುತ್ತೆ.
ಸಾಯಂಕಾಲ ಪೂಜೆನೂ ಆಯಿತು ಈಗ. ಆದರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ನೋಡ್ತಾ ಇರಿ.
ಚಮ್ಮಿಗೆ ಹಾಯ್ ಮಾಡು, ಹಾಯ್ ಮಾಡು.
ಆ ಇವತ್ತು ಮೊದಲನೇ ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಕಡೆ ಗಂಧದ ಸುವಾಸನೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ಗಮ್ ಅಂತ ಇದೆ.
ಆ್ಯಂಡ್ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಹೂವು ಕೂಡ ತೊಗೊಂಡು ಬಂದೆ. ಆ ಶುಕ್ರವಾರ ಹಂಗೆ ಆದಂಗೆ ಆಗಬಾರ್ದು, ಹೂವು ಕಮ್ಮಿನೂ ಬೇರೆ ಆಯಿತು. ಸೊ ಹಂಗಾಗಿ ಎಷ್ಟು ಬೇಕೋ ಅಷ್ಟು ಹೂವು ತೊಗೊಂಡು ಬಂದು ಶನಿವಾರ ಮೊದಲನೇ ಶನಿವಾರ ಪೂಜೆ ಮಾಡೋಣ ಅಂತ ಬೇಕಾದಷ್ಟು ತೊಗೊಂಬಂದೆ, ಹಿಂದಿನ ದಿನದ ಥರ ಆಗಬಾರ್ದು ಅಂತ.
ಅನ್ನಕ್ಕೂ ಇಟ್ಬಿಟ್ಟಿಣ, ಅನ್ನನೂ ಆಗತ್ತೆ. ತಿರುಪತಿಗೆ ಹೋಗಿದ್ರು, ಲಾಡು ತಂದಿದ್ದಾರೆ.
ಆ್ಯಂಡ್ ನಮ್ಮ ಮನೆಯವರು ತಿರುಪತಿಗೆ ಹೋಗಿದ್ದರು. ಒಂದು ಹೆಚ್ಚು ಕಮ್ಮಿ ಒಂದು ಎಂಟು ಲಾಡುನೇ ತಂದಿದ್ದರು. ಎಲ್ಲರಿಗೂ ಕೊಟ್ಬಿಟ್ಟೆ, ಓನರ್ ಆಂಟಿಯವ್ರಿಗೆ, ನೈಬರ್ ಆಂಟಿಗೆ, ಅಜ್ಜಿ ತಾತ ಅವ್ರಿಗೆ ಎಲ್ರಿಗೂ ಕೊಟ್ಬಿಟ್ಟೆ. ಬಟ್ ಬೇಕಾಗಿರೋರಿಗೆ ಕೊಡೋಕ್ಕಾಗಿಲ್ಲ. ಆ್ಯಂಡ್ ಅವ್ರ ಮನೆ ಹತ್ರ ಹೋಗೋಕ್ಕಾಗಲಿಲ್ಲ ಅಂದ್ಬಿಟ್ಟು ಮೇಯ್ನಾಗಿರೋ ಸಂತೋಷ್ ಅಣ್ಣ ಅವ್ರಿಗೆ, ಮಹೇಶ್ ಅಣ್ಣ ಅವ್ರಿಗೆ ಕೊಡೋಕ್ಕಾಗಲಿಲ್ಲ. ಆ್ಯಂಡ್ ಬಟ್ ಬೇರೆ ಎಲ್ಲರಿಗೂ ಕೊಟ್ಟು ಎಲ್ಲರೂ ತಿಂದರು. ಆ್ಯಂಡ್ ಫೋರ್ ಡೇಸ್ ಇಟ್ಕೊಂಡಿದ್ದೆ, ಪಾಪ ಹೋಗೋಕ್ಕಾಗಿಲ್ಲ, ಕೊಡೋಕ್ಕಾಗಲಿಲ್ಲ. ಸೊ ಇನ್ನೇನು ಮಾಡೋದು, ವೇಸ್ಟ್ ಆಗೋದು ಬೇಡ, ಅದು ಯಾರಾದರೂ ತಿನ್ನೋರಾದರೂ ತಿನ್ನಲಿ ಅಂದ್ಬಿಟ್ಟು ಎಲ್ರಿಗೂ ಕೊಟ್ಬಿಟ್ಟೆ. ಆ್ಯಂಡ್ ಬೆಲ್ಲ ತರಿಸಿದ್ದೆ, ಪ್ಯೂರ್ ಬೆಲ್ಲ, ಅಲ್ಲೇ ಮಾಡ್ತಾರಲ್ವ, ಅಲ್ಲಿಂದ ತರಿಸಿದ್ದಿದ್ದು. ತುಂಬ ಚೆನ್ನಾಗಿತ್ತು ಬೆಲ್ಲ.
ಅದನ್ನು ಒಂದು ಸ್ವಲ್ಪ ಆಂಟಿಗೆ, ಕೆಳಗಡೆ ಆಂಟಿಗೆ, ಅಜ್ಜಿಗೆ ಆ್ಯಂಡ್ ನಮ್ಮ ಶೇಟುವರೆಗೂ ಕೂಡ ಕೊಟ್ಬಿಟ್ಟು ಬರಬೇಕು. ಎಲ್ರಿಗೂ ಒಂದೊಂಚೂರು ಕೊಟ್ಟು ಕೊಡ್ತೀನಿ ಚಿನ್ನ. ಬಿಡು ಅಜ್ಜಿ, ಅನ್ನ ಅನ್ನದ ವಿಷಿಲ್ ಬಂದ್ರೆ ಆಫ್ ಮಾಡು, ಅನ್ನಕ್ಕಿಟ್ಟಿದ್ದೀನಿ. ಯಾಕೆ ಬಟ್ಟೆ ಹಾಕಿಲ್ಲ? ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much for watching. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ thank you so much for watching. Bye bye, see you next vlog.